ನನ್ನ ಧನ್ಯವಾದಗಳು. ಈ ಶೀರ್ಷಿಕೆ ಹೆಸರು ಉಳಿಯಾರಿನಲ್ಲಿ ಏನಿಲ್ಲ ಆದರೂ ಇನ್ನೂ ಬೇಕಾಗಿದೆ. ಉಳಿಯಾರಿನಲ್ಲಿ ಏನಿಲ್ಲ ಆದರೂ ಇನ್ನೂ ಬೇಕಾಗಿದೆ. ಉಳಿಯಾರು ಬರೀ ಉಳಿಯಾರಲ್ಲ, ಹುಲಿಯನ್ನೇ ಎದುರಿಸಿದ ಉಳಿಯಾರು ಬರೀ ಉಳಿಯಾರಲ್ಲ, ಹುಲಿಯನ್ನೇ ಎಚ್ಚರಿಸಿದ ನಾಯಿಗತ್ತಿನ ಊರು ಉಳಿಯಾರು. ಉಳಿಯಾರಲ್ಲಿ ಏನಿಲ್ಲ, ಹೊಯ್ಸಳರ ಕಾಲದ ಕೆತ್ತನೆಯ ಸುಂದರವಾದ ಗಣೇಶ ಮೂರ್ತಿ ಇದೆ. ಉಳಿಯಾರಿನಲ್ಲಿ ಏನಿಲ್ಲ, ನೀವು ಶ್ರೀರಂಗಪಟ್ಟಣಕ್ಕೆ ಹೋಗಬೇಡಿ, ಇಲ್ಲೇ ಶಾಂತನಾಗಿ ಮಲಗಿದ್ದಾನೆ ಶ್ರೀರಂಗ. ಉಳಿಯಾರಿನಲ್ಲಿ ಏನಿಲ್ಲ, ನೀವು ಕಾಶಿಗೆ ಹೋಗಬೇಕಾಗಿಲ್ಲ, ಇಲ್ಲಿಯೇ ಶಿವ ನಂದಿಯನ್ನು ಕಣ್ತುಂಬಿಕೊಳ್ಳಬಹುದು. ಉಳಿಯಾರಿನಲ್ಲಿ ಏನಿಲ್ಲ, ದುರ್ಗವ್ವ, ಕೆಂಚವ್ವ, ಕಾರವ್ವ ಎಲ್ಲ ದೇವರುಗಳು ಉಳಿಯಾರನ್ನ ಕಾಯುತ್ತಿವೆ. ಉಳಿಯಾರಿನಲ್ಲಿ ಏನಿಲ್ಲ, ಬೆಳಿಗ್ಗೆ ಎದ್ದು ಉಳಿಯಾರಿಗೆ ಒಳ್ಳೆಯದಾಗಲಿ ಎಂದು ನಮಾಜು ಮಾಡುವ ಮುಸ್ಲಿಂ ಬಾಂಧವರ ಮಸೀದಿಗಳಿವೆ. ಉಳಿಯಾರಿನಲ್ಲಿ ಏನಿಲ್ಲ, ಸರ್ವ ಜನರನ್ನು ಕಾಯುತ್ತಿರುವ ಬೀರಪ್ಪ ದ್ಯಾವರ ಗುಡಿ ಇದೆ. ಉಳಿಯಾರಿನಲ್ಲಿ ಏನಿಲ್ಲ, ಹಸಿದ ಹೊಟ್ಟೆಗಳಿಗೆ ಕೈ ತುಂಬ ಅನ್ನ ನೀಡುವ ನರಸಿಂಹಯ್ಯನ ಹೋಟ್ಲಿದೆ. ಉಳಿಯಾರಿನಲ್ಲಿ ಏನಿಲ್ಲ, 1 ರೂಪಾಯಿಗೆ ಇಡ್ಲಿ ನೀಡುವ ಶಾಂತಮ್ಮನ ಕ್ಯಾಂಟೀನ್ ಇದೆ. ಉಳಿಯಾರಿನಲ್ಲಿ ಏನಿಲ್ಲ, ಬ್ರಾಹ್ಮಣರ ಮದುವೆಗೆ ಗಂಗಾಜಲ ನೀಡುವ ಗಲ್ಲೆಬಾನಿ ಇದೆ, ನೋಡಿದ್ದೀರಾ? ಒಮ್ಮೆ ಹೋಗಿ ದರ್ಶನ ಮಾಡಿ ಗಲ್ಲೆಬಾನಿಯನ್ನು. ಸಂತೆ ಬೀದಿ, ಶೆಟ್ಟರ ಬೀದಿ, ಬ್ರಾಹ್ಮಣರ ಬೀದಿ, ಲಿಂಗಾಯತರ ಬೀದಿ, ಮಡಿವಾಳರ ಬೀದಿ, ಒಲೆಯರ ಬೀದಿ, ನಾಯಕರ ಬೀದಿ, ಮಾದಿಗರ ಬೀದಿ, ಆ ಬೀದಿ ಈ ಬೀದಿ ಎಲ್ಲಾ ಬೀದಿ ಉಳಿಯಾರಿನ ಸಂಗಮ. ಜಾತಿ ಭೇದವಿಲ್ಲದೆ ವ್ರತ ಮಾಡುವ ಅಯ್ಯಪ್ಪನ ಭಕ್ತರ ತಾಣವಿದೆ ಈ ನಮ್ಮ ಉಳಿಯಾರಿನಲ್ಲಿ. ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಬೇಕು. ಬಡವರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಬೇಕು. ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಬೇಕು ಸುಸಜ್ಜಿತ ಹೆಣ್ಣು ಮಕ್ಕಳ ಹೆರಿಗೆ ಆಸ್ಪತ್ರೆ. ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಬೇಕು ಸರ್ಕಾರಿ ಆಸ್ಪತ್ರೆಗೆ ಕಾಯಂ ವೈದ್ಯರ ಸಿಬ್ಬಂದಿ. ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಬೇಕು Kanaka circle, police station circle, Ramgopal ಸರ್ಕಲ್ಗೆ ಪ್ರಯಾಣಿಕರ ತಂಗುದಾಣಗಳು ಬೇಗ ಬೇಕು. ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಸಾರ್ವಜನಿಕ ಶೌಚಾಲಯಗಳು ಬೇಕು. ಕೊನೆಯದಾಗಿ ಉಳಿಯಾರಿನಲ್ಲಿ ಏನಿಲ್ಲ, ನನ್ನ ಅಕ್ಕ ತಂಗಿಯರಿಗೆ ಗಾರ್ಮೆಂಟ್ಸ್ ಬೇಕು, ದುಡಿಯುವ ಕೈಗಳಿಗೆ ಕೆಲಸ ಬೇಕು. ಕೊನೆಯದಾಗಿ, ಉಳಿಯಾರಿನಲ್ಲಿ ಏನಿಲ್ಲ, ಆದರೂ ಬೇಕು ಜಾತಿ ನೋಡದೆ ಮನೆ ಬಾಡಿಗೆ ಕೊಡುವ ಮನಸ್ಸುಗಳು, ಜಾತಿ ನೋಡದೆ ಮನೆ ಬಾಡಿಗೆ ಕೊಡುವ ಮನಸ್ಸುಗಳು. ಜೈ ಉಳಿಯಾರ್.
ಈಗ.